Hi, welcome back to Naksha YouTube channel. ನನ್ನ ಮಗುನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ನನ್ನ ತಂಗಿ ಮಗ ಆರು ನೋಡ್ರೆ ಬಡ್ಕತ್ತಾನೆ. ಮನೆ ಬೀಗ ಹಾಕಿದ್ದೀನಿ, ಕೊಡಲೇ ಕೊಟ್ಬಿಡು, ವಿಡಿಯೋ ಮಾಡಬಾರ್ದು. ಮನೆಗೆ ಬಂದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕುಣಿಗಲ್ ಹತ್ರ ಗವಿಮಠ ಅಂತ ಐತೆ, ಆ ಚೌಟ್ರಿಲಿ ಮದುವೆ ಐತೆ ಇವತ್ತು. ನಾನು ಮತ್ತು ನಮ್ಮಮ್ಮ ಹೋಗ್ತಾ ಇದ್ದೀವಿ. ಮದುವೆ ಮುಗಿಸ್ಕೊಂಡು ಬಂದಮೇಲೆ ಕಿರಂಗೂರಲ್ಲಿ ಇನ್ನೊಂದು ಗುರುಪ್ರವೇಶ ಐತೆ, ಗುರುಪ್ರವೇಶಕ್ಕೆ ಹೋಗ್ತೀವಿ.
ನಿಂಗೆ ಯಾರಿಷ್ಟ?
ನನಗ ನಮ್ಮ ಅಕ್ಕ ಇಷ್ಟ. ಲವ್ you ಅಕ್ಕ.
ನೋಡಿ, ನನ್ನ ತಂಗಿ ಮಗಳು ಮತ್ತು ನನ್ನ ಮಗಳಿಬ್ರು ರೀಲ್ಸ್ ಮಾಡ್ತಾವ್ರೆ.
ಬಾಯ್. ಮದುವೆ ಐತೆ ಒಂದು ಗವಿ ಮಠದಲ್ಲಿ, ಮದುವೆಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮಮ್ಮ. ತಾ, ಇಲ್ಲಿ ನಿಮ್ಮ ಅಮ್ಮ ಕೊಡು.
ನೋಡಿ, ನಾವು ಮದುವೆಗೆ ಬಂದಿದ್ದು ಇಲ್ಲೇ ನಮ್ಮೂರಿಂದ ಒಂದು 15-16 ಕಿಲೋಮೀಟ್ರ್ ಆಗುತ್ತೆ ಗವಿಮಠ ಚೌಟ್ರಿ. ಇಲ್ಲೇನೆ ಮದುವೆಗೆ ಬಂದಿರೋದು, SVB palace ಅಂತ. 9:45ಗೆ ಇರೋದು ದಾರೆ. ನಾವು ಬಂದಾಗ 10 ಗಂಟೆ ಆಯಿತು. ದಾರೆ ನಡೀತಾ ಇದೆ. ಅಣ್ಣ ಇಲ್ಲೇ ಮಾತಾಡ್ಕೊಂಡು ನಿಂತವ್ರೆ. ಡ್ಯಾಡಿ ಈಗ ಹೋಯ್ತು ಯೋಗಣ್ಣನ ಜೊತೆ, ಹೋಯ್ತು ಯೋಗಣ್ಣನ ಜೊತೆ. ದಾರೆ ಒಯ್ಯೋಕ್ಕೆ ಇನ್ನೂ ಜನ ಇದ್ರು, ಅದಕ್ಕೇನೆ ಊಟ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ನೋಡಿ, ಇವರೇ ಹುಡುಗರಮ್ಮ. ಈಗ ದಾರೆ ಹೋಗ್ತಾ ಇದ್ದೀವಿ ಎಲ್ಲರೂ.
ಹೆಣ್ಣು ಗಂಡು ಕೈ ಬಿಡಿಸಿದ್ರು. ಫೋಟೋ ಶೂಟ್ ಮಾಡಿಸ್ತವ್ರೆ ಹೆಣ್ಣು ಮತ್ತೆ ಗಂಡು.
ನೋಡಿ, ನಮ್ಮ ಮಮ್ಮಿ ಸೀರೆ ಚೇಂಜ್ ಮಾಡ್ಕೊಂಡು ಬಂದ್ರಾಲೆ. ನಮ್ಮ ಡ್ಯಾಡಿ ಕೂತವ್ರೆ. ಇವರೇ ಹುಡುಗವ್ರಪ್ಪ. ಮತ್ತೆ
ಅವ್ರ ಫ್ಯಾಮಿಲಿ ಸರ್ ಏನು ಹುಡುಗರ್ನ ಕರ್ಕೊ ಬಂದಿಲ್ಲ.
ರಾತ್ರಿ ಕಂಕಣ ಕಟ್ಟಿ ಹೋದಾಗ 1 ಗಂಟೆ. ಇಲ್ಲ ಇಲ್ಲ, ಆಯ್ತಾ ಆಚೆ ಆಯ್ತಾ? ಅಲ್ಲ, ಐತೆ, ಒಳಗೆ ಕಳಿಸ್ತೀನಿ, ಕುತ್ಕೋ.
ಅವ್ರಿಂದ ಹೋಗಿ, ಶೋಲ್ಡ್ರಿಂದ ಹೋಗಿ.
ನಮ್ಮ ಅಣ್ಣ ಇವರು, ನಮ್ಮ ದೊಡ್ಡಪ್ಪ.
ನಾನು ಮನೆಗೆ ಹೋಗ್ತಾಯಿದ್ದೆ. ಅವಾಗ ಬಂದರು ನಮ್ಮ ಅಣ್ಣ ಮತ್ತು ದೊಡ್ಡಪ್ಪ. ಸರಿ ಅಂದ್ಬಿಟ್ಟು ನಾನು ಮನೆಗೆ ಹೋದೆ. ಇನ್ನೊಂದು ಫಂಕ್ಷನ್ ಐತೆ ಕಿರಂಗೂರಲ್ಲಿ.
ಮನೆಗೆ ಬಂದೆ. ಈಗ ಇನ್ನೊಂದು ಫಂಕ್ಷನ್ ಐತೆ, ಇನ್ನೊಂದು ಫಂಕ್ಷನ್ಗೆ ಹೋಗಬೇಕು.
ನಮ್ಮಮ್ಮ ಅಲ್ಲೇ ಸೇರಿಕೊಂಡ್ರು, ನಮ್ಮ ಮಮ್ಮಿ ಮನೆಗೆ ಹೋಗ್ತೀವಿ ಅಂತ. ನಾನು ಒಬ್ಬಳೇ ಬಂದೆ. ಈಗ ನಾನು ಮತ್ತು ನನ್ನ ಊರ್ಗಿತ್ತಿ ಹೋಗ್ತಾ ಇದ್ದೀವಿ.
ನಾನು ಮತ್ತೆ ನಮ್ಮ ಓರ್ಗಿತ್ತಿ ಹೋಗ್ತಾ ಇದ್ದೀವಿ. ನೋಡಿ, ನೀರು ತುಂಬ ಹೋಗ್ತಾ ಇದೆ. ಇದು ಎಲ್ಗೋಗುತ್ತೆ ಅಂತ ನೋಡೋಣ ಹೇಳಿ.
ಇದು ಎಂತ?
ನೋಡಿ, ಕಿರಂಗೂರು, ಇಲ್ಲೇನೆ ಗುರುಪ್ರವೇಶ ಕಿರಂಗೂರಲ್ಲಿ. ನಮ್ಮ ಅಕ್ಕನ ಮನೆಗೆ ಬಂದ್ವಿ. ಗಾಯ್.
ನಮ್ಮ ಯಜಮಾನ್ದ್ರಲ್ಲ, ಅವ್ರ ಅಕ್ಕ ನಮ್ಮ ನಾದಿನಿ ಆಗಬೇಕು. ಕಿರಂಗೂರಿಗೆ ಕೊಟ್ಟಿರೋದು ಅವ್ರನ್ನ. ಮತ್ತು ಇನ್ನೊಬ್ಬ ನಾದಿನಿ ಮಗ ಸೊಸೆ ಬರ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಅವ್ರ ಮನೇಲೇ ಕಾಯ್ಕೊಂಡಿದ್ವಿ. ಅವರು ಬಂದರು. ಅಷ್ಟರಲ್ಲಿ ನಾವು ಮನೆ ಅವರು ಹೊರಟ್ವಿ. ಇಲ್ಲೇ ಪಕ್ಕದ ರೋಡಲ್ಲೇ ಇರೋದು ಗುರುಪ್ರವೇಶ. ನೋಡಿ, ಇವ್ರ ಮನೆ ಗುರುಪ್ರವೇಶಕ್ಕೆ ನಾವು ಹೋಗಿದ್ದು. ಇವ್ರು ಬಂದುಬಿಟ್ಟು ನಮ್ಮ ಯಜಮಾನ್ರವರ ಅತ್ತೆಗೆ ಮೊಮ್ಮಗ ಆಗಬೇಕು. ಅಂದರೆ ಅವ್ರ ಮಗ ಇಲ್ಲ, ತೀರೋಗೋರೆ. ಅವ್ರ ಮಗ ಕಟ್ಸಿರೋ ಮನೆ. ಗೌರಿ ಪೂಜೆನೂ ಮಾಡಿಸಿದ್ರು. ನಾವು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟರು. ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಊಟಕ್ಕೆ ಬಂದ್ವಿ.
ಈ ಸೈಡ್ ಬಾ.
ಅವ್ರು ಊಟ ಮಾಡಿದ್ದೆ ಬಿಟ್ಟಿದ್ದೆ ಅಂತ ಕೇಳಕ್ಕಾಗಲ್ಲ, ಒಬ್ರು ಕೊಡಕ್ ಹೋದಾಗ
.
ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ನಾನು ಮತ್ತು ನಮ್ಮ ಹೋರ್ಗಿತ್ತಿ ನಮ್ಮ ನಾದಿನಿ ಮನೆಗೆ ಹೋದ್ವಿ. ನಮ್ಮ ನಾದಿನಿ ಮನೆಗೆ ಹೋಗೋಷ್ಟರಲ್ಲಿ ಇನ್ನೊಂದು ನಾದಿನಿ ಹೋಗಿದ್ರು ಆಲ್ರೆಡಿ. ಮತ್ತು ನಮ್ಮ ಯಜಮಾನ್ರವರ ಅಣ್ಣನೂ ಹೋಗಿದ್ರು, ನಮ್ಮ ಭಾವ. ಅವ್ರ ಮನೇಲೇ ಸ್ವಲ್ಪ ಹೊತ್ತು ಜ್ಯೂಸು ಟೀ ಎಲ್ಲ ಮಾಡಿದರು, ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.